ಶರಣ ಶರಣಾರ್ಥಿರಿಪ್ಪ, ಎಲ್ಲರೂ ಹೆಂಗದಿರಿ? ಆರಾಮದಿರತ್ ಅನ್ಕೋತನು ನೋಡ್ರಿ. ನಂದು ಫಸ್ಟ್ ಪ್ರೆಗ್ನೆನ್ಸಿ ಒಳಗೆ ನನ್ನ ಗಂಡ ಮೂಗು ಹಿಡಿದು ಇದನ್ನು ಹೆಂಗಾರೆ ಮಾಡಿ ಮುಂಜಾನೆ ಸಂಜೆಕೊಮ್ಮೆ ನನಗೆ ಕುಡಿಸ್ತಿದ್ದ. ಟೇಸ್ಟ್ ಅಂತೂ ಸಖತ್ತಿರ್ತಿತ್ತು. ಆದ್ರೆ ಆ ಟೈಮ್ನಾಗ ಅದು ಕುಡಿಬಾರ್ದು ಇದು ಕುಡಿಬಾರ್ದು ಅಂತ ನಮಗೆ ಅನ್ನಿಸ್ತಿರ್ತೈತೆ, ಅದು ನಮಗೆ ಚಲೋ ಇದ್ರೂ. ಬಟ್ ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ನು ಡೈಲಿ ಒನ್ ಟೈಮರೇ ಇದನ್ನು ತೊಗೊಳಬೇಕಾಗ್ತೈತಿ, because ಇದರಿಂದ ಅಷ್ಟು ಬೆನಿಫಿಟ್ಸ್ ಅದಾವು. ಸ್ಪೆಷಲಿ ಈ ಪ್ರೆಗ್ನೆನ್ಸಿ ಒಳಗೆ ಬೇಬೀಸಿಗಾಗುವಂಥ ರಿಸ್ಕ್ಗಳಿಂದ ನಾವು ನಮ್ಮ ಬೇಬಿನ ಕಾಪಾಡ್ಕೋಬೋದು. ಸೊ ಈ ಥರ ಏನಪ್ಪ ಇದು ಅಂತ ಹೇಳಕತ್ತಾಳ ಈಕಿ ಅಂತ ಅನ್ಕೊಂಡ್ರೆ ಏನಲ್ರಿಪ್ಪ, ನಿಮಗೆಲ್ಲ ಗೊತ್ತಿರುವಂಥದ್ದನ್ನು ಭಾರಿ ಸಿಂಪಲ್ ಆದಂಥ ಬೀಟ್ರೂಟ್ ಸೂಪ. ಬಟ್ ಇದ್ರಾಗ ನಾ ಕೆಲವೊಂದು ಬೇರೆ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಾಡೇನಿ, ಅದರಿಂದ ಟೇಸ್ಟ್ ಜಾಸ್ತಿ ಆಗೈತಿ. ಪ್ಲಸ್ ಯಾವುದೇ ರೀತಿ ಎಣ್ಣೆ ಗಿಣ್ಣಿ ಎಲ್ಲ ನಾ ಇದ್ರಾಗ ಬಳಸಿಲ್ಲ. ಹಂಗಾರೆ ನೋಡೋಣ ಬರ್ರಿ, ಅದ್ರದ್ದು ಬೆನಿಫಿಟ್ಸ್ ಏನೇನೈತಿ, ಯಾರಿಗೆ ಎಂಥ ಬೆನಿಫಿಟ್ಸನ್ನು ಕೊಡ್ತೈತಿ, ಮತ್ತು ಇದನ್ನು ಡೀಟೇಲ್ ಆಗಿ ನಾವು ಹೆಂಗೆ ಮಾಡ್ಕೊಂಡು ತಿನ್ನೋದು ಅಂಥೇಳಿ. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತೀನಿ. ಇದರಿಂದ ನಮ್ಮ ದೇಹಕ್ಕೆ ಭಾಳ ಬೆನಿಫಿಟ್ಸ್ ಐತಿ. ಯಾಕಂದ್ರೆ ಎಣ್ಣೆ ಹಾಕಿ ಅಡುಗೆ ಮಾಡೋದ್ರಿಂದ ಆಹಾರದೊಳಗಿರೋ ಎಲ್ಲ ನ್ಯೂಟ್ರಿಷನ್ ಹಾಳಾಗ್ತೈತಿ. ಇದರಿಂದ ನಾವು ಡಯಾಬಿಟಿಕ್, ಥೈರಾಯ್ಡ್, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳಿಗೆ ತುತ್ತಾಗೋದು ಜಲ್ದಿನ ಆಗ್ತೈತಿ. ಇದರಿಂದ ಪಾರಾಗಬೇಕಂದ್ರೆ ಎಣ್ಣೆ ಬಿಡಬೇಕಾಗ್ತೈತಿ. ಅದಕ್ಕೆ ನಾನಾ ಬೆಸ್ಟ್ ಎಕ್ಸಾಂಪಲ್. ನೀವು ಎಣ್ಣೆ ಬಿಟ್ಟು ನನ್ನಂಗೆ ಡಯಟ್ ಮಾಡಿದ್ರಿಪ್ಪ ಅಂತಂದ್ರೆ ಒಬ್ವಿಯಸ್ಲಿ ನಿಮ್ಮ ಡಯಾಬಿಟಿಕ್, ಥೈರಾಯ್ಡ್ ಎಲ್ಲನೂ ಕಂಟ್ರೋಲ್ದಾಗ ಬರ್ತೈತಿ ಮತ್ತು ಡಯಾಬಿಟಿಕ್ ರಿವರ್ಸ್ ಆಗೋ ಚಾನ್ಸಸ್ಸು ಜಾಸ್ತಿ ಐತಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ, because end ಒಳಗೆ ಬೆನಿಫಿಟ್ಸ್ನ ಕ್ಲಿಯರ್ ಆಗಿ ಪರ್ಟಿಕ್ಯುಲರ್ ಆಗಿ ಹೇಳತ್ತನು. ಬರ್ರಿ ಶುರು ಮಾಡೋಣ ಈ ರೆಸಿಪಿನ. ಫಸ್ಟ್ ಒಂದು ಪಾತ್ರೆ ತೊಗೊಂಡೇನಿ, ಅದ್ರಾಗ ಕಾಳು ಮೆಣಸು, ಜೀರಿಗೆ, ಟೊಮ್ಯಾಟೊ, ಈರುಳ್ಳಿ ಹಾಕಿ ಸ್ವಲ್ಪ ಸ್ವಲ್ಪ ಬಾಡಿಸ್ಕೊಳತ್ತೀನಿ. ಭಾಳ ಏನು ಬಾಡಿಸ್ಕೊಳತ್ತಿಲ್ಲ. ಮತ್ತು ಇದ್ರಾಗ ತಿಕ್ನೆಸ್ ಆಗಲಿ ಮತ್ತು ಪ್ರೆಗ್ನೆನ್ಸಿಗೆ ಮೇನ್ ಬೆನಿಫಿಟ್ ಆಗಲಿ ಅನ್ನೋ ರೀಸನ್ಗೆ ನಾನು ಇಲ್ಲಿ ಏನು ಮಾಡತ್ತೀನಿ, ಕ್ಯಾರೆಟ್ ಆಮೇಲೆ ಜಾಸ್ತಿ ಜಾಸ್ತಿ ಬೀಟ್ರೂಟನ್ನು ಹಾಕತ್ತೀನಿ. ಅವತ್ರನು ಸುಮ್ಮ ಆ ಕಡೆಯಿಂದ ಈ ಕಡೆ ಈ ಕಡೆದ ಆ ಕಡೆ ಹೊಳ್ಳಾಡ್ಸೇನಿ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುವಂಥ, ಆ್ಯಂಟಿ ಇನ್ಫ್ಲಮೇಷನ್ ಪ್ರಾಪರ್ಟಿ ಇರುವಂಥ ಬೆಳ್ಳುಳ್ಳಿನ ಇದ್ರಾಗ ಹಾಕ್ಕೊಳತ್ತೇನಿ. ಯಾರು ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅನ್ನೋರು ಕೂಡ ಈ ಟೈಮ್ನಾಗ ಸುಮ್ಮ ತಿಂದು ಬಿಡ್ರಿ, because ಇದು ಪ್ರೆಗ್ನೆನ್ಸಿ ಸ್ಪೆಷಲ್ ಐತಿ. ಅಷ್ಟಲ್ಲದೆ ಇದನ್ನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಚಂದ ಹಿಂಗೆ ಸುಮ್ಮನೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳತ್ತೀನಿ, ಭಾಳ ಏನು ಇದನ್ನು ಮಾಡ್ಕೊಳತ್ತಿಲ್ಲ. ನೀವು ಲೋ ಫ್ಲೇಮ್ ಒಳಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊರಿ. ಮತ್ತು ಇದ್ರಾಗ ನುಗ್ಗಿಕಾಯಿ ಹಾಕೋರಿ. ನುಗ್ಗಿಕಾಯಿ ಒಳಗೆ ಮೂರ್ನೂರು ರೋಗಗಳಿಗೂ ಕ್ಯೂರ್ ಮಾಡುವಂಥ ಶಕ್ತಿ ಐತೆ ಅಂತ ಹೇಳ್ತಾರೆ. ಇದ್ರಾಗ ಆಯುರ್ವೇದದೊಳಗೆ ಭಾರಿ ಬೆನಿಫಿಟ್ಸ್ ಇರುವಂಥ ಈ ನುಗ್ಗೆಕಾಯಿ ನಮ್ಮ ದೇಹಕ್ಕೆ ಒಳ್ಳೇದು. ನಾ ಇನ್ನೊಂದು ವಿಡಿಯೋದಾಗ ನುಗ್ಗೆಕಾಯ್ದ ಡೀಟೇಲ್ ಆಗಿರುವಂಥ ಬೆನಿಫಿಟ್ಸ್ನ ನಿಮಗೆ ಹೇಳ್ತೀನಿ. ಸೊ ನುಗ್ಗಿಕಾಯಿ ಎಲ್ಲ ಹಾಕ್ಕೊಂಡು ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ನೀವು ಅಡುಗೆ ಒಳಗೆ ಏನು ಉಪ್ಪು ಯೂಸ್ ಮಾಡ್ತಿರಲ್ಲ ಅದಷ್ಟ, ಮತ್ತು ಎಕ್ಸ್ಟ್ರಾ ಏನು ಉಪ್ಪನ್ನು ಪ್ರೆಗ್ನೆಂಟ್ ಇರೋರು ತಿನ್ನಬಾರ್ದು. ಅದಲ್ದೆ ಅಯೋಡಿನ ಇದೆಲ್ಲ ಪ್ರಾಪರ್ ಆಗಿರುವಂಥ ಉಪ್ಪನ್ನು ನೀವು ತೊಗೋಬೇಕಾಗ್ತೈತಿ. ಪ್ಲಸ್ ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ, ಸ್ವಲ್ಪ ಅರ್ಶಿನದ ಪುಡಿ ಹಾಕತ್ತೇನಿ. ಹಾಕಿದನ್ನ ಮೂರು ವಿಸಿಲ್ನ ಇಲ್ಲಿ ತೊಗೊಳತ್ತೇನೆ. ಸೊ ಎರಡು ವಿಸಿಲಿಗೆ ಹಣ್ಣು ಹಾಕ್ತಿದ್ರು ಓಕೆ, ಹಣ್ಣು ಆಗಿಲ್ಲ ಅಂದ್ರೆ ಮೂರು ವಿಸಿಲ್ ತಗೋರಿ. ಸೊ ಆಮೇಲೆ ಇದೆಲ್ಲ ಕುಕ್ಕರ್ ಬಿಸಿ ಎಲ್ಲ ಆರಿದ್ಮೇಲೆ ಇದನ್ನು ತೆಗೆದು ಇದ್ರೊಳಗೆ ಏನು ಒಂದೊಂದು ನುಗ್ಗಿಕಾಯಿ ಇರ್ತಾವಲ್ಲ, ಇವತ್ರನ್ನ ನಾನು ಸಪ್ರೇಟಾಗಿ ಒಂದು ಬೌಲ್ನಾಗ ಎತ್ತಿಟ್ಕೊಳತ್ತೇನೆ. ಸೊ ಈ ಥರ ಮಾಡಿ ಮಿಕ್ಕಿದ್ದನ್ನೆಲ್ಲನೂ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀಟಂಗಿ ನೀರನ್ನು ಸೋದಿಸ್ಕೊಂಡು ಈ ತರಕಾರಿ ಎಲ್ಲ ಏನು ಬೇಯಿಸ್ಕೊಂಡಿರ್ತೀವಲ್ಲ ಎರಡೂ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ನುಗ್ಗಿಕಾಯಿನೂ ಸಪ್ರೇಟ್ ಮಾಡ್ಕೊಳತ್ತೇನೆ, ಮತ್ತು ತರಕಾರಿ ಏನು ಇಲ್ಲಿ ಬೇಯಿಸ್ಕೊಂಡಿದ್ದಿಲ್ಲ ಆನಿಯನ್, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಮತ್ತು ಟೊಮ್ಯಾಟೊ ಅವತ್ರನ್ನೂ ಸಪ್ರೇಟ್ ಮಾಡ್ಕೊಳತ್ತೇನೆ. ಫಸ್ಟ್ ಇಲ್ಲಿ ಏನು ಮಾಡ್ತೇನೆ, ನುಗ್ಗಿಕಾಯಿ ಒಳಗಿಂದ ಎಲ್ಲನೂ ಬೀಜ ಸಮೇತನ ಸಿಪ್ಪಿ ಅಷ್ಟು ಬಿಟ್ಟು ಬೀಜ ಸಮೇತನ ನಾ ಇಲ್ಲೇನು ಮಾಡತ್ತೀನಿ, ಅದ್ರದ್ದು ಎಲ್ಲನೂ ಸೊ ಒಳಗಿಂದ ಇಂಗ್ರೀಡಿಯೆಂಟನ್ನೆಲ್ಲ ತೆಗೆದು ಒಂದು ಬೌಲಿಗೆ ಇದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಳತ್ತೇನೆ. ಹಿಂಗೆ ಪ್ರತಿಯೊಂದು ನುಗ್ಗಿಕಾಯ್ದು ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಒಂದು ಬೌಲ್ ಒಳಗೆ ರೆಡಿ ಮಾಡಿ ಇಟ್ಕೋತೀನಿ. ಮತ್ತು ಇನ್ನೊಂದು ಬೌಲ್ ಒಳಗೆ ಏನು ಹೇಳಿಲ್ಲ, ನಾನು ಆಲ್ರೆಡಿ ಕುದಿಸಿರೋ ನೀರಿಂದ ತರಕಾರಿನ ಸಪ್ರೇಟಾಗಿ ತೆಗೆದು ಇನ್ಕ್ಲೂಡಿಂಗ್ ಬೆಳ್ಳುಳ್ಳಿ ಸಹ ಅದನ್ನ ಇದನ್ನು ಮಾಡಿಕೊಂಡು ಏನು ಮಾಡ್ತೇನೆ ಅಂದ್ರೆ ಒಂದು ಮಿಕ್ಸರ್ ಜಾರ್ನ್ಯಾಗ ಈ ಬೇಯಿಸಿರುವಂಥ ಎಲ್ಲ ತರಕಾರಿ ಮತ್ತು ಏನಪ್ಪ ಅಂತಂದ್ರೆ ಇದು ಏನು ನುಗ್ಗಿಕಾಯಿ ಇರ್ತೈತಲ್ಲ ಅದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಿರ್ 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 ಅಂತ ತಿರುಗಿಸ್ಕೊಂಬರ್ತೇನೆ. ಪ್ರೆಗ್ನೆನ್ಸಿ ಒಳಗೆ ಶುಂಠಿ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ನಾ ಇಲ್ಲ ಶುಂಠಿನ ಅವಾಯ್ಡ್ ಮಾಡೇನಿ. ಸೊ ಹಿಂಗೆ ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದು ಬಿಡ್ರಿ. ಆಮೇಲೆ ಒಂದು ಪಾತ್ರೆ ಬಿಸಿ ಮಾಡ್ಕೊಂಡು ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಭಾಳ ಇದನ್ನು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಈ ರುಬ್ಬಿದ ಮಿಶ್ರಣ ಅದಕ್ಕೆ ಹಾಕಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕು ಅದನ್ನ ನೋಡಿ ಚಂದಂಗೆ ಕುದಿಸಿ ಬಿಟ್ರಂದ್ರೆ ಬೀಟ್ರೂಟ್ ಸೂಪ್ ರೆಡಿ ಆಗ್ತೈತಿ. ಇದು ಮೇನ್ ಏನಪ್ಪ ಅಂತಂದ್ರೆ ಇವಾಗ ಗರ್ಭಕೋಶದೊಳಗೆ ಬೇಬಿ ಬೆಳವಣಿಗೆ ಆಗ್ತಿರ್ತೈತಲ್ಲ, ಅವಾಗ ನರ್ವ್ಸ್ ಏನಾದರೂ ಅದಕ್ಕೆ ಪ್ರಾಬ್ಲಮ್ ಇತ್ತಪ್ಪ ಅಂತ ಅದ್ರನ್ನ ತಡೆಗಟ್ಟಾಕ ಇದು ಹೆಲ್ಪ್ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗಿರುವಂಥ ಅಯರ್ನ್ ಕಂಟೆಂಟ್ ಆಗಿರ್ಬೋದು, ಆಮೇಲೆ ಫೋಲೇಟ್ ಕಂಟೆಂಟ್ ಆಗಿರ್ಬೋದು, ಇವೆಲ್ಲನೂ ಡಿಫೆಕ್ಟಿವ್ ಬರ್ತನ್ನ ಕಡಿಮೆ ಮಾಡ್ತಾವೆ. ಬೇಬಿ ಬೆಳವಣಿಗೆಗೆ ಬಹಳ ಇಂಪಾರ್ಟೆಂಟ್. ಅಷ್ಟೇ ಅಲ್ದನ ಇದೇನಂದ್ರೆ ನಮ್ದು ಬ್ಲಡ್ ಶುಗರ್ ಆಗಿರ್ಬೋದು ಮತ್ತು ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡೋದ್ರಿಂದ ಬೇಬಿ ಆಟೋಮೆಟಿಕ್ಕಾಗಿ ಚಲೋ ತಂಗಿ ಗ್ರೋತ್ ಆಗ್ತೈತಿ. ಫೀಟಲ್ ಡೆವಲಪ್ಮೆಂಟಿಗೆ ಭಾರಿ ಭಾರಿ ಇಂಪಾರ್ಟೆಂಟ. ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ ಮತ್ತು ಆ್ಯಂಟಿ ಇನ್ಫ್ಲಮೇಷನ್ ಪ್ರಾಪರ್ಟಿ ಭಾಳ ಇರ್ತಾವೆ. ಮತ್ತು ಮಾರ್ನಿಂಗ್ ಸಿಕ್ನೆಸ್ ಏನಿರ್ತೈತಲ್ಲ ಪ್ರೆಗ್ನೆಂಟ್ ವುಮನ್ಗೆ ಅದು ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ಏನಪ್ಪ ಅಂತಂದ್ರೆ ಈ ಆರ್ಗನ್ಸ್ಗಳು ಹೈ ಬ್ಲಡ್ ಪ್ರೆಷರಿಂದ ಏನಾಗ್ತಿರ್ತಾವೆ, ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತಾವೆ. ಸ್ಪೆಷಲಿ ಲಿವರ, ಕಿಡ್ನಿ, ಇದು ಪ್ರೆಗ್ನೆನ್ಸಿ ಒಳಗೆ ಭಾರಿ ಕಾಮನ್. ಅದ್ರಾಗೂ ಡಯಾಬಿಟಿಕ್ ಇರೋರ್ಗಂತೂ ಇನ್ನೂ ಕಾಮನ್. ಅದನ್ನು ಕೂಡ ಇದು ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ನಮ್ಮ ಬೋನ್ ಹೆಲ್ತಿಗೆ, ಮೆಂಟಲ್ ಹೆಲ್ತಿಗೂ ಕೂಡ ಇದು ಭಾರಿ ಭಾರಿ ಬೆನಿಫಿಟ. ಬಟ್ ಒಂದು ಸತಿ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಬ್ಲಡ್ ರಿಪೋರ್ಟಿಗೆ ಅನುಗುಣವಾಗಿ ನೀವು ಡಾಕ್ಟ್ರನ್ನ ತೋರಿಸಿ ನಾವು ಬೀಟ್ರೂಟನ್ನ ಒನ್ ಡೇಗೆ ಎಷ್ಟು ಕನ್ಸ್ಯೂಮ್ ಮಾಡ್ಬೇಕು ಅನ್ನೋದು ನೀವು ಕನ್ಫರ್ಮ್ ಮಾಡ್ಕೋಬೇಕು. ಅದನ್ನು ಬಿಟ್ಟರೆ ಇದ್ರಾಗ ಇನ್ಫ್ಲಮೇಷನ್ ಕಡಿಮೆ ಇರೋದ್ರಿಂದ ಒಬ್ವಿಯಸ್ಲಿ ಎಲ್ಲರೂ ಯೂಸ್ ಮಾಡಿರಿ. ಡಯಾಬಿಟಿಕ್ ಇರೋರು, ಬಿ ಪಿ ಇರೋರು.
ಯಾರಿಗೆಲ್ಲ ಭಾಳ ಟಯರ್ಡ್ ಅನ್ನಿಸ್ತಿರ್ತೈತಿ ಮತ್ತು ಹಿಮೋಗ್ಲೋಬಿನ್ ಕಡಿಮೆ ಅನ್ನಿಸ್ತಿರ್ತೈತಿ, ಅವರೆಲ್ಲನೂ ಇದನ್ನು ಡೈಲಿ ಕನ್ಸ್ಯೂಮ್ ಮಾಡೋದು ಭಾರಿ ಭಾರಿ ಇಂಪಾರ್ಟೆಂಟ್. ಹಿಂಗೆ ಇದನ್ನು ನೀರು ಹಾಕ್ಕೊಂಡು ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬಂದು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಚಂದಂಗಿ ಕುದಿಸಿ ಮ್ಯಾಲೆ ಜಜ್ಜಿದ ಕಾಳು ಮೆಣಸಿನ ಪುಡಿ ಹಾಕ್ಕೋಬೇಕು. ಕಾಳು ಮೆಣಸಿನ ಪುಡಿ ನಾ ಇಲ್ಲಿ ಯಾಕೆ ಹಾಕಾತೇನೆ ಅಂತಂದ್ರೆ ಪ್ರೆಗ್ನೆನ್ಸಿ ಒಳಗೆ ನೆಗಡಿ ಕೆಮ್ಮು ಬರಬಾರ್ದು ಅಂತ ಹೇಳ್ತಾರೆ, ಅದನ್ನು ಪ್ರಿವೆಂಟ್ ಮಾಡೋಕೆ ಮೇನ್ ಕಾಳು ಮೆಣಸು ಭಾರಿ ಇಂಪಾರ್ಟೆಂಟ್. ಹಾಗಾಗಿ ಅದನ್ನು ಸೂಪ್ ಒಳಗೆ ಹಾಕ್ಕೋಬೋದು. ಅದನ್ನು ಬಿಟ್ಟರೆ ಇನ್ನು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಇನಿಷಿಯಲಿ ನನಗೆ ಇದು ಅಷ್ಟು ಇಷ್ಟ ಆಗ್ತಿರಲಿಲ್ಲ, ಬಟ್ ಹೋಗ್ತಾ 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 ರೂಢಿಯಾಗಿ ಈಗ ಮಗು ದೊಡ್ಡದಾದರೂ ಕೂಡ ನಾ ಇದರಿಂದ ಬಿಡವಲ್ನಿ. Almost three to four times in a week ನಾವು ಮಾಡ್ಕೊಂಡು ತಿಂತೇವೆ. ಈ ರೆಸಿಪಿ ಹೆಂಗಿತ್ತು ಮತ್ತು ಬೆನಿಫಿಟ್ಸ್ ಹೆಂಗಿತ್ತು ಅನ್ನೋದು ಹೇಳ್ರಿ. ಮತ್ತು ಡೀಟೇಲ್ಡ್ ಬೆನಿಫಿಟ್ಸ್ನ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ, ಒಂದು ಸತಿ ಚೆಕ್ ಮಾಡ್ಕೊರಿ. ಮತ್ತು ನನ್ನ ಚಾನಲಿಗೆ ಸಪೋರ್ಟ್ ಮಾಡೋದು, ಲೈಕ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿಪ್ಪ. ನಾಳೆ ಮತ್ತೊಂದು ವೀಡಿಯೋಂದಿಗೆ ಮೀಟ್ ಆಗ್ತೀನಿ. ಅವ್ರಿಗೂ take care, love you all, bye. ಮತ್ತು ನೀವು ನಂದು ಯಾವ ರೆಸಿಪಿನ ಟ್ರೈ ಮಾಡಿರಿ, ಯಾವ್ದು ಹೆಂಗಿತ್ತು ಅನ್ನೋದು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ರಿ ನನಗೆ. ಬಾಯ್.